ರಾಜಕೀಯವಾಗಿ ಏನೂ ಮಾತಾಡಿಲ್ಲ. ಮೂಡಾದ ಸಂಕಟ ಬಂದಾಗ ನಾನೇ ಹೋಗಿ ಹೇಳಿದೆ, ಹೆದರಬೇಡ, ಸಂಕಷ್ಟದ ಸಾಥಿಗಳು ನಾವು, ನಿಮ್ಮ ಪರವಾಗಿ ನಿಲ್ತೀನಿ, ಸ್ಟೇಟ್ಮೆಂಟು ಕೊಟ್ಟೆ ನಾನು. ಅದು ಬಿಟ್ಬಿಟ್ಟು ನಾನು ರಾಜಕೀಯವಾಗಿ ಸೇರ್ತೀನಿ ಅಂತ ನಾವು ಹೇಳಲಿಲ್ಲ, ಬರ್ರಿ ಅಂತ ಅವರು ಹೇಳಲಿಲ್ಲ.
ಕಾಂಗ್ರೆಸ್ಗೆ ಹೋಗೋ ಮನಸ್ಸೇ ನಂಗಾದ್ರೆ C M Ibrahim team ಮಾಡಿಲ್ಲ.
ಆ ಬಾತ ಆ ಚಿಂತನೆ ಇಲ್ಲ. ಸಿ, ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಹೋಗ್ಬೇಕಾದ್ರೆ ಸೇರ್ಬೇಕಾದ್ರೆ ಅದರದ್ದೇ ಆದಂಥ ಒಂದು ಸಿದ್ಧಾಂತಗಳು. ನಾವು ಸಾಬರು ಐದು ಸಲ ಮಸೀದಿಯಲ್ಲಿ ಕರೀತಾರೆ ಬರ್ರೋ ಅಂತ, ಅಲ್ಲೇ ಹೋಗದೆ ಇದ್ದ ಮುಂಡೆಗಳು ಏನು ಕರೀದೇವು ಇವ್ರು ಹೋದ್ರೆ ಕರೆದ್ರೆ ಕರೀದೆ ಇವ್ರು ಹೋಗ್ಬೇಕಾಗತ್ತಾ? ಈಗಲೂ ಆತ್ಮೀಯತೆ
ಅವರ ರಾಜಕೀಯ ಏಳಿಗೆಗೆ ಬಹಳಷ್ಟು ಶ್ರಮಿಸಿದ್ರಲ್ಲ ನೀವು ಅಂತ.
ಎಲ್ಲ ಶ್ರಮಿಸಿದೆ. ಬಾದಾಮಿ ಕರ್ಕೊಂಡು ಹೋದ ನಾನು.
ಹೌದು.
ಮೈಸೂರು ಬೈ ಎಲೆಕ್ಷನಲ್ಲಿ ಮುನ್ನೂರ ಇಪ್ಪತ್ತ್ಮೂರು ಓಟಿಗೆ ಗೆಲ್ಲಿಸಿದಾಗ ಅವಿರತವಾಗಿ ನನ್ನ ಪ್ರಾಣ ತ್ಯಾಗ ಮಾಡಿ ಇವ್ರನ್ನ ಮುನ್ನೂರ ಇಪ್ಪತ್ತು ಓಟಲ್ಲಿ ಗೆಲ್ಲಿಸಿದಾಗ ಶ್ರಮ ಪಟ್ಟವ್ರು ನಾವೆಲ್ಲ ಪಟ್ಟಿದ್ದೀವಿ. ಅದು ಅವರಿಗೂ ಗೊತ್ತಿದೆ.